ತಂದೆ ತಾಯಿ ಆದವರು ಅವರ ಮಕ್ಕಳಿಗಾಗಿ ಅವರ ತಮ್ಮ ಜೀವನವನ್ನೇ ಮುಡುಪಾಗಿ ಇಡ್ತಾರೆ. ಎಷ್ಟೇ ಕಷ್ಟ ಬಂದರೂ ಸಹ ಆ ಮಕ್ಕಳನ್ನು ತುಂಬ ಜೋಪಾನವಾಗಿ ಎಷ್ಟೇ ಕಷ್ಟ ಬಂದರೂ ಚೆನ್ನಾಗಿ ನೋಡ್ಕೊಳ್ತಾರೆ. ಆದರೆ ಮಕ್ಕಳಾದವರು ವಯೋವೃದ್ಧ ತಂದೆ ತಾಯಿಗಳನ್ನು ಮನೆಯಲ್ಲಿ ಕ್ಷುಲ್ಲಕ ಕಾರಣಗಳಿಗೆ ಸಮಸ್ಯೆಗಳಾದರೆ ಸಾಕು, ಅವರನ್ನು ತಂದು ವೃದ್ಧಾಶ್ರಮಕ್ಕೆ ಸೇರಿಸ್ತಾರೆ. ಹೀಗೆ ವೃದ್ಧಾಶ್ರಮಕ್ಕೆ ಸೇರಿದ ಒಂದೇ ತಿಂಗಳಲ್ಲಿ ನೊಂದಂತಹ ವೃದ್ಧ ದಂಪತಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಈ ಘಟನೆ ನಡೆದಿರುವಂಥದ್ದು ತಲಘಟ್ಟಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ. ಸದ್ಯ ನಾವೀಗ ಆ ಆಶ್ರಮದ ಮುಂಭಾಗದಲ್ಲಿದ್ದೇವೆ. ಇಲ್ಲಿ ನೋಡಬಹುದು, ಇದು ಕಮಲಮ್ಮ ರಾಮಕೃಷ್ಣಪ್ಪ ಟ್ರಸ್ಟ್ ವೃದ್ಧಾಶ್ರಮ. ಈ ಒಂದು ಆಶ್ರಮದಲ್ಲಿ ಕಳೆದ 2 ದಿನಗಳ ಹಿಂದೆ ಕೃಷ್ಣಮೂರ್ತಿ ಮತ್ತು ರಾಧಾ ಅಂತೇಳಿ ವೃದ್ಧ ದಂಪತಿ ಆತ್ಮಹತ್ಯೆಯನ್ನು ಮಾಡಿಕೊಂಡಿರುವಂಥದ್ದು. ಅಂದರೆ ಕಳೆದ ಒಂದು ತಿಂಗಳ ಹಿಂದಷ್ಟೇ ಈ ಆಶ್ರಮಕ್ಕೆ ಆ ದಂಪತಿ ಸೇರಿದ್ರು. ಅವರ ಮಗ ವಿಜಯ್ ಅಂತ ಕರ್ಕೊಂಬಂದು ಈ ಆಶ್ರಮಕ್ಕೆ ಸೇರಿಸಿದ್ರು. ಆದರೆ ದುರದೃಷ್ಟವಶಾತ್ ಈ ಆಶ್ರಮದಲ್ಲಿ ರಾತ್ರಿ ಇಲ್ಲಿ ಅವರಿಗೆ ಊಟವನ್ನೆಲ್ಲ ಕೊಟ್ಟು ನಂತರ ಇಲ್ಲಿಂದ ಅವರು ಮನೆಗೆ ಹೋದಂಥ ಬಳಿಕ ಮತ್ತೆ ಬೆಳಗ್ಗೆ ಬಂದಂಥ ಸಂದರ್ಭದಲ್ಲಿ ಇಲ್ಲಿ ಅವರಿಬ್ಬರೂ ಕೂಡ ರೂಮಿನ ಒಳಗಡೆ ನೇಣು ಬಿಗದ ಸ್ಥಿತಿಯಲ್ಲಿ ಅವರ ಮೃತದೇಹ ಪತ್ತೆಯಾಗಿರುವಂಥದ್ದು. ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ. ಅಂದರೆ ಸಾಕಷ್ಟು ಮಂದಿ ಎಷ್ಟೇ ಸಮಸ್ಯೆಗಳಿದ್ದರೂ ಸಹ ತಂದೆ ತಾಯಿ ಮಕ್ಕಳು ದೂರ ಆಗೋದು ಸಹಜ, ವೃದ್ಧಾಶ್ರಮಗಳಿಗೆ ಬರೋದು ಸಹಜ. ಆದರೆ ಈ ಒಂದು ಘಟನೆ ನಿಜಕ್ಕೂ ಕೂಡ ಮನಕುಲುಕುತ್ತೆ. ನಿಜಕ್ಕೂ ಕೂಡ ಮಾನವೀಯ ಮೌಲ್ಯಗಳುಳ್ಳಂಥವ್ರು ಯಾರೇ ಇದ್ದರೂ ಸಹ ತಮ್ಮ ತಂದೆ ತಾಯಿಯನ್ನು ಚೆನ್ನಾಗಿ ನೋಡ್ಕೊಳ್ಬೇಕು, ಎಷ್ಟೇ ಕಷ್ಟ ಇದ್ದರೂ ಸಹ ಅಂತ ಹೇಳ್ಕೊಳ್ತಾರೆ. ಆದರೆ ಇಂಥ ಒಂದು ಸಂದರ್ಭಗಳಲ್ಲಿ ಅಂದರೆ ಈ ಕೃಷ್ಣಮೂರ್ತಿ ರಾಧಾ ಅಂತ ಏನಿದ್ದಾರೆ, ಅವರು ಕಳೆದೆರಡು ವರ್ಷದಿಂದಲೂ ಕೂಡ ಆಶ್ರಮಗಳಲ್ಲೇ ಉಳ್ಕೊಂಡು ಅವರು ಜೀವನವನ್ನು ಸಾಗಿಸ್ತಾ ಇದ್ರು ಅಂತೇಳಿ. ಆದರೆ ಈ ಆಶ್ರಮಕ್ಕೆ ಯಾವಾಗ ಬಂದರು, ಯಾವ ಸಂದರ್ಭದಲ್ಲಿ ಬಂದರು, ಅವರ ಮನಸ್ಥಿತಿ ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಹೇಗಿತ್ತು, ಯಾಕೆ ಅವರು ಈ ಆತ್ಮಹತ್ಯೆಯನ್ನು ಮಾಡಿಕೊಂಡ್ರು, ಎಲ್ಲ ಒಂದು ವಿಚಾರಗಳ ಬಗ್ಗೆ ಮಾತಾಡೋಕ್ಕೆ ಈ ಒಂದು ಆಶ್ರಮದ ಸೂಪರ್ವೈಸರ್ ಶೋಭಾ ಅಂತಿದ್ದಾರೆ, ಅವರನ್ನೇ ಮಾತಾಡಿಸ್ತೀನಿ. ಅವರೇ ಇದೆಲ್ಲ ನೋಡ್ಕೊಳ್ಳುವುದು ಅಂಥದ್ದು. ಮೇಡಮ್, ಕೃಷ್ಣಮೂರ್ತಿ ಮತ್ತು ರಾಧಾ ಅಂತ ದಂಪತಿ ಯಾವತ್ತಿನ ದಿನ ಅವರು ಬಂದಿದ್ದು, ಯಾವ ಸಮಯದಲ್ಲಿ ಬಂದರು, ಅವರು ಯಾವ ಕಂಡೀಷನ್ ಇದ್ರು ಮೇಡಮ್? ಆತು
ಸರ್, ಅವರು 18ನೇ ತಾರೀಕು ಮೇ ಸಾಯಂಕಾಲ ಒಂದು 8 ಗಂಟೆ 30 ನಿಮಿಷದ ಟೈಮಿಗಲ್ಲಿ ಬಂದಿದ್ದರು. ಬಟ್ ನಮಗೆ 5 ಗಂಟೆಗೆ ಆಫೀಸ್ ಕ್ಲೋಸ್ ಆಗುತ್ತೆ. ಆ ಕಾರಣಕ್ಕೆ ನಾವು ಆಫೀಸ್ ಕ್ಲೋಸ್ ಇದೆ, ಇವಾಗ ಅಡ್ಮಿಷನ್ ಮಾಡ್ಕೊಳ್ಳಲ್ಲ, ಬೆಳಗ್ಗೆ 9 ಗಂಟೆಗೆ ಬನ್ನಿ ಅಂತ ಹೇಳ್ತೀವಿ. ಇಲ್ಲ, ನಾವೀಗ ಮನೆಗೆ ಹೋಗಲ್ಲ, ನಾವು ಇಲ್ಲೇ ಇರ್ತೀವಿ, ನಾವು ಆಚೆ ಆದರೂ ಕೂತ್ಕೊತೀವಿ, ಬಟ್ ನಾವು ಮನೆಗೆ ಹೋಗಲ್ಲ, ನೀವು ಊಟ ಕೊಡಬೇಡಿ, ನಾವು ಇಲ್ಲೇ ಇರ್ತೀವಿ. ಸೊ ನಾನು 9 ಗಂಟೆವರೆಗೂ ಕಾಯಿಸ್ತೀನಿ, ಅರ್ಧ ಗಂಟೆ ಮುಕ್ಕಾಲು ಗಂಟೆವರೆಗೂ ಕಾಯಿಸ್ತೀನಿ. ಆದರೂ ಅವ್ರು ಹೋಗಲ್ಲ. ಅವ್ರ ಮಗ ಮತ್ತು ಇನ್ನೊಬ್ಬರು ಯಾರೋ ರಿಲೇಷನ್ ಬಂದಿರ್ತಾರೆ. ಅವರು ಸರಿ ಬೆಳಗ್ಗೆ ಹೋಗೋಣ ಬನ್ನಿ ಅಂತಾರೆ, ಹೋಗೋಕೆ ರೆಡಿ ಇರಲ್ಲ ಅವರು. ಸರಿ, ನನಗೂ ಅದು ನೋಡೋಕ್ಕಾಗ್ಲಾರ್ದೆ ಸರಿ ಆಯಿತು ಅಂತೇಳಿ ಆ 9:15 ನಾನು ಅಡ್ಮಿಷನ್ ಮಾಡ್ಕೊತೀನಿ ನೈಟು. ಮಾಡ್ಕೊಂಡಾದಮೇಲೆ ಅವರು ಚೆನ್ನಾಗೇ ಇರ್ತಾರೆ, ಒಂದು ತಿಂಗಳವರೆಗೂ ಆರಾಮಾಗಿ ಇರ್ತಾರೆ, ಏನು ಪ್ರಾಬ್ಲಮ್ ಇಲ್ಲ. ಏನಂದರೆ ಸಣ್ಣ ಪುಟ್ಟ ಸೀರಿಯಲ್ಗೆ ಡೈಲಿ ಇರಲಿಲ್ಲ, ಯಾವಾಗಾದರೂ ಒಂದೆರಡು ದಿವ್ಸಕ್ಕೆ ಒಂದ್ಸರಿ ಜಗಳ ಆಡ್ಕೊಳ್ಳೋರು. ಬಟ್ ಬೇರೆಯವ್ರ ಹತ್ರ ಇಲ್ಲ, ನಮ್ಮ ಹತ್ರ ಇಲ್ಲ, ನಮ್ಮ ಹತ್ರ ಭಾಳ ಚೆನ್ನಾಗಿದ್ದರು. ಡೈಲಿ ನನ್ನ ಜೊತೆ ವಾಕಿಂಗ್ ಹೋಗೋರು ಬರೋರು, ಅವ್ರಿಗೆ ಬೇಕಾಗಿದ್ದೆಲ್ಲ ಆರಾಮಾಗಿ ಕೊಡಿಸ್ತಾ ಇದ್ದೆ, ಚೆನ್ನಾಗಿದ್ರು ಅವರು. ಒಂದು ಮೆಡಿಷನ್ ಒಂದು 15 ಡೇಸ್ ಹಿಂದೆ ಮೆಡಿಷನ್ ಕೊಡೋಕ್ಕೆ ಅಂತೇಳಿ ನಾನು ಕಾಲ್ ಮಾಡಿದೆ ಅವ್ರ ಮಗನಿಗೆ. ಕಾಲ್ ಮಾಡಿದಾಗ ಮೆಡಿಷನ್ ಬೇಕು ಸರ್ ಅಜ್ಜಿ ತಾತನಿಗೆ ಅಂದಾಗ, ಮೇಡಮ್ ಅದು ವಾಟ್ಸಪ್ಪಲ್ಲಿ ಸ್ಲಿಪ್ ಬರ್ದು ಕಳಿಸಿ, ನಾನು ಕಳಿಸ್ತೀನಿ ಅಂತ. ಸರಿ ನಾನು ಆಯಿತು ಅಂದೆ. ಒಂದು ದಿವಸ ಲೇಟ್ ಆಯಿತು. ಮತ್ತು ನಾನು ಅವ್ರಿಗೊಂದು ಸ್ವಲ್ಪ ಮೆಡಿಷನ್ ತಂದು ಕೊಟ್ಟೆ ಇಬ್ರಿಗೂ. ಮಿಕ್ಕಿದ ಮೆಡಿಷನ್ಸ್ ಎಲ್ಲ ಅವ್ರ ಮಗನೇ ಕಳಿಸಿದ್ರು ಕೊರಿಯರಲ್ಲಿ. ಬಟ್ ಏನಂದರೆ ಫೋನ್ ಮಾಡಿದ ಸಂದರ್ಭದಲ್ಲಿ ಅಜ್ಜಿ ತಾತನಿಗೆ ಹೇಳಿದೆ, ನಿಮ್ಮ ಮಗನ ಹತ್ರ ಮಾತಾಡೋದಿದ್ರೆ ಮಾತಾಡಿ ಅಜ್ಜಿ, ಲೈನಲ್ಲಿದ್ದಾರೆ. ಇಲ್ಲಮ್ಮ ನಾವು ಮಾತಾಡಲ್ಲ ಅಂದ್ಬಿಟ್ಟು ಅವ್ರು ಆಚೆ ಹೋದರು. ಅವ್ರ ಮಗ ಮತ್ತು ಇನ್ನು ಅವ್ರ ತಾತನೂ ಕೇಳಿದ್ವಿ, ತಾತನೂ ಮಾತಾಡಲ್ಲ. ಬಟ್ ಅವ್ರ ಮನೇಲಿ ಏನು ಪ್ರಾಬ್ಲಮ್ ಆಗಿದೆ, ಜಗಳ ಆಗಿದೆ, ನಂಗೆ ವಿಷಯ ಗೊತ್ತಿಲ್ಲ. ಬಟ್ ಅಲ್ಲಿ ಏನು ಪ್ರಾಬ್ಲಮ್ ಆಗಿರೋದಕ್ಕೆ ಅವ್ರು ನೈಟಲ್ಲಿ ಇಲ್ಲಿ ಬಂದು ಅಡ್ಮಿಷನ್ ಆದರು ಸರ್. ಅಷ್ಟು ಮಾತ್ರ ನನಗೆ ಗೊತ್ತಿರೋದು. ಬಟ್ ನಮ್ಮ ಹತ್ರ ಭಾಳ ಚೆನ್ನಾಗಿದ್ದರು.
ಮೇಡಮ್, ನಿಮ್ಮ ಹತ್ರ ಏನಾದರೂ ಹೇಳ್ಕೊಂಡಿದ್ರಾ ಮನೆ ವಿಚಾರಗಳು, ಯಾಕೆ ಸಮಸ್ಯೆ ಆಯಿತು, ನಾವು ಯಾಕೆ ಆಶ್ರಮಕ್ಕೆ ಸೇರ್ಕೊಂಡ್ವಿ ಏನು ಅನ್ನೋದ್ರ ಬಗ್ಗೆ ಏನಾದರೂ ಹೇಳ್ಕೊಂಡಿದ್ರಾ?
ಸರ್, ಅವ್ರಿಗೆ ಅವ್ರ ಸೊಸೆ ಮಾಡೋ ಅಂಥ ಊಟ ತಿಂಡಿ ಅವ್ರಿಗೆ ಇಷ್ಟ ಆಗ್ತಿರ್ಲಿಲ್ವಂತೆ. ಆಮೇಲೆ ಅವರು ಬೆಳಗ್ಗೆ ಮಾಡಿದ್ದು ಮಧ್ಯಾಹ್ನ ನಮ್ಗೆ ಅದೇ ಅಡ್ಜಸ್ಟ್ ಆಗಲ್ಲ, ಮತ್ತು ಬಿಸಿ ಊಟ ಬೇಕು, ಮನೇಲಿ ನಮ್ಗೆ ಅಡ್ಜಸ್ಟ್ ಆಗ್ತಿಲ್ಲ ಕೆಲವೊಂದು ವಿಷಯಗಳಿಗೆ, ನಮಗಾಗಿ ನಾವು ಆಶ್ರಮದಲ್ಲೇ ಇರ್ತೀವಿ, ದಯವಿಟ್ಟು ನಮ್ಮನ್ನು ಇಲ್ಲಿಂದ ಕಳಿಸ್ಬೇಡಿ ಶೋಭಾ ಅಂತೇಳಿ ನನ್ನ ಹತ್ರ ಕೇಳ್ಕೊಂಡಿದ್ದಾರೆ. ಆಮೇಲೆ ಹೋಗೋ ಟೈಮಲ್ಲಿ ಅವ್ರ ಮಗ ಅಡ್ಮಿಷನ್ ಆಗಿ ಹೋಗೋ ಟೈಮಲ್ಲಿ ಅವ್ರ ಮಗುಗೆ ಹೇಳ್ತಾರೆ, ವಿಜಿ ನಾನು ಸಾಯೋವರೆಗೂ ಇಲ್ಲೇ ಇರ್ತೀವಿ, ನಾವು ಮತ್ತೆ ನಿಮ್ಮ ಮನೆಗೆ ಬರಲ್ಲ ಅಂತ. ಇಷ್ಟು ಮಾತ್ರ ನಮ್ಮ ಹತ್ರ.
ಇಲ್ಲ ಸತ್ರ ಸಾಯಿಲ್ಲ ಸಾಯ್ತೀವಿ.
ಹಾಂ, ಸತ್ತರೆ ಇಲ್ಲೇ ಸಾಯ್ತೀವಿ, ವಾಪಸ್ ಮನೆಗೆ ಬರಲ್ಲ ನಾವು, ನೀನು ಕರ್ಕೊಂಡು ಹೋಗಕ್ಕೆ ಬರಬೇಡ ನಮ್ಮನ್ನು ಅಂತ ಹೇಳಿದರು ಸರ್. ಇಷ್ಟು ಮಾತ್ರ ನಾನು ಮುಂದೆನೇ ಹೇಳಿದ್ದ ಮಾತು.
ಅಂದರೆ ನಿಮ್ಮಲ್ಲಿ ರಿಪೋರ್ಟ್ ಕೊಡಬೇಕಾದ್ರೆ ಹಿಂದೆನೂ ಕೂಡ ಅವರು ಬೇರೆ ಆಶ್ರಮದಲ್ಲಿ ಉಳ್ಕೊಂಡಿದ್ರು ಕೆಲವು ಅಂತ ಹೇಳಿ.
ಹಾಂ, ಹೌದು ಹೌದು, ನಮ್ಮಲ್ಲಿ ಬೇರೆ ಆಶ್ರಮದಲ್ಲಿ ಇದ್ದರು, ನಾಗರಬಾವಿ ಅಂತ ಹೇಳಿದರು. ಯಾವುದು ಆಶ್ರಮ ಹೆಸರು ನನಗೆ ಹೇಳಿಲ್ಲ. ನಾಗರಬಾವಿಯಲ್ಲಿ ಒಂದು ಆಶ್ರಮ ಇತ್ತು ಮೇಡಮ್, ಅಲ್ಲಿ 2.5 ವರ್ಷ ಇದ್ದರು. ಅಲ್ಲಿನೂ ಏನೋ ಪ್ರಾಬ್ಲಮ್ಮು ಆಗ್ತಾಯಿಲ್ಲ ಅಂದರು, ಮತ್ತೆ ಮನೆಗೆ ಕರ್ಕೊಂಡು ಹೋಗಿದ್ದೆ. ಮತ್ತು ಇನ್ನೊಂದು ಯಾವುದೋ ಬನಶಂಕರಿ ಹತ್ರ ಒಂದು ಆಶ್ರಮ, ಅಲ್ಲಿನೂ ಇದ್ದರು. ಅಲ್ಲಿನೂ ಮನೆಗೆ ಒಂದು ಸ್ವಲ್ಪ ದಿವಸದಿಂದ ಕರ್ಕೊಂಡು ಹೋಗಿದ್ವಿ ಅಷ್ಟೇ. ಅವ್ರ ಮನೇಲಿ ಇರೋಕ್ಕೆ ರೆಡಿ ಇರಲಿಲ್ಲ, ಅಡ್ಜಸ್ಟು ಆಗ್ತಿರ್ಲಿಲ್ಲ ಅಂತ ಹೇಳಿದರು. ಈ ಕಾರಣಕ್ಕೆ ಮತ್ತೆ ಒಂದು ಆಶ್ರಮನ ಗೂಗಲಲ್ಲಿ ಹುಡುಕ್ಬಿಟ್ಟು ನಿಮ್ಮ ಹತ್ರ ಕರ್ಕೊಂಡು ಬಂದಿದ್ದೀನಿ ಅಂತ ಹೇಳಿದರು ಸರ್ ಅಡ್ಮಿಷನ್ ಟೈಮಲ್ಲಿ.
ಮಿಸ್ ಮೇಡಮ್, ಅವತ್ತಿನ ದಿನ ಅವರು ಊಟ ಮಾಡಿ ನಾರ್ಮಲ್ಲಾಗಿ ಮಲ್ಕೊಂಡಿದ್ರ? ನಿಮಗೆ ಹೇಗೆ ವಿಚಾರ ಗೊತ್ತಾಯಿತು, ಹೇಗೆ ಅಲ್ಲಿ ಘಟನೆ ಹೆಂಗಿತ್ತು, ಸಿಚ್ ಇದಾಗಿತ್ತು ಅಂತ, ಹೆಂಗೆ ಅವ್ರು ಹೆಂಗೆ ಮಾಡ್ಕೊಂಡಿದ್ರು ಅಲ್ಲಿ?
ಸರ್ ಅದು ಏನಾಯಿತು ಅಂದರೆ, ನಾನು 8 ಗಂಟೆ 8:30ಗೆ ಊಟ ಕೊಟ್ಟೆ. 8 ಗಂಟೆಗೆ ಸರ್ವಸಾಮಾನ್ಯ ಊಟಕ್ಕೆ ಬರ್ತಾರೆ. ಅವತ್ತು ಸ್ವಲ್ಪ ಲೇಟಾಗಿ ಬರ್ತೀವಿ, TV ನೋಡ್ತಾಯಿದ್ದೀವಿ ಅಂತ ಅಂದರು. ಸರಿ ಊಟ ಮಾಡಿಬಿಟ್ಟು ನೋಡಿ ಅಂತ ಹೇಳಿದೆ. ಇಲ್ಲ ಅಂತೇಳಿ 9 ಗಂಟೆಗೆ ಊಟ ಮಾಡಿದರು. 9 ಗಂಟೆಗೆ ಊಟ ಮಾಡಿ ಆಮೇಲೆ ಒಂದು 5 ನಿಮಿಷ ಬಿಟ್ಟು ಟ್ಯಾಬ್ಲೆಟ್ಸ್ ತೊಗೊಂಡು ಮೇಲೆ ಹೋದರು, ರೂಮ್ಗೆ ಹೋದರು. ರೂಮ್ಗೆ ಹೋದಾದಮೇಲೆ ಮತ್ತೆ ನಾವು ನೋಡಿದ್ದು ಯಾವಾಗ ಅಂದರೆ 10:45ರಲ್ಲಿ ನಮ್ಮಲ್ಲಿ ಒಬ್ಬರು ಗೋಪಾಲ್ ಅಂತ ಅವ್ರು ವಿಸಿಟ್ ಮಾಡೋಕ್ಕೆ ಹೋದರು. ವಿಸಿಟ್ ಹೋದಾಗ ಅಲ್ಲಿ ವಾಕ್ ಮಾಡ್ತಿದ್ರಂತೆ. ಅಜ್ಜಿ ಇಷ್ಟೊತ್ತಲ್ಲಿ ಯಾಕೆ ವಿಸಿಟ್ ಮಾಡ್ತೀರಾ, ವಾಕ್ ಮಾಡ್ತೀರಾ, ಮಲ್ಕೊಳ್ಳಿ, ಲೇಟಾಗಿದೆ ಅಂತ ಹೇಳಿದ್ರು. ಆವಾಗ ಆಯ್ತಪ್ಪ ಮಲ್ಕೊತೀವಿ ಅಂತೇಳಿ ಡೋರ್ ಲಾಕ್ ಮಾಡ್ಕೊಂಡ್ರಂತೆ ಸರ್. ಅದಾದಮೇಲೆ ತೆಗೆದಿದ್ದು ಬೆಳಗ್ಗೆ. ತೆಗ್ದಿದ್ದಂದರೆ ನಾವೇ ಹೋಗಿ ಎಬ್ರಿಸಿರೋದು, ಗೋಪಾಲ್ ಎಬ್ರಿಸಿರೋದು ಕಾಫಿ ಕುಡಿಯೋಕ್ಕೆ ಅಂತೇಳಿ. 6:40ರಲ್ಲಿ ಅವರು ಡೋರ್ ಓಪನ್ ಮಾಡಿಲ್ಲ. ಆಮೇಲೆ ಇವರು ಡೋರ್ ಓಪನ್ ಮಾಡ್ತಿಲ್ಲ ಅಂತೇಳ್ಬಿಟ್ಟು ಈ ಕಡೆ ಇಂಡೋ ಇದೆ, ಇಂಡೋದಲ್ಲಿ ನೋಡಿದ್ರೆ ಸ್ಕ್ರೀನ್ ಹಾಕಿ ಮುಚ್ಚಿಬಿಟ್ಟಿದ್ದಾರೆ. ಮತ್ತು ಅದನ್ನು ಇಂಡೋ ಸ್ವಲ್ಪ ಒಡೆದ್ಬಿಟ್ಟು ನೋಡಿದಾಗ ತಾತ ಫ್ಯಾನಲ್ಲಿ ಹಾಗೆ ಮಾಡ್ಕೊಂಡಿದ್ರು. ಅಜ್ಜಿನ ನಾನು ನೋಡಲಿಲ್ಲ ಸರ್. ತಾತನ ಮಾತ್ರ ಅವರು ಪೊಲೀಸವರು ಬನ್ನಿ ಇದನ್ನು ಲಾಕ್ ಮಾಡಿಕೊಡಿ, ರೂಮು ಓಪನ್ ಮಾಡಿದ್ವಲ್ಲ ಮತ್ತೆ ಲಾಕ್ ಮಾಡಿ ಅಂತ ಹೇಳಿ ಅವರು ನನ್ನನ್ನು ಕರೆದ್ರು. ಆಗ ಲಾಕ್ ಮಾಡೋಕ್ಕೆ ಹೋದಾಗ ನಾನು ನೋಡಿದ್ದು ಸರ್ ಅವ್ರನ್ನ.
ಅಜ್ಜಿ ಎಲ್ಲಿ ಮಾಡ್ಕೊಂಡಿದ್ದಾರೆ?
ಅಜ್ಜಿ ಅದೇ ಅವ್ರ ಪಕ್ಕದ್ದು ಬೆಡ್ಡಲ್ಲೇ ಸರ್, ಅದು ವಿಂಡೋ ಇದೆ, ಬಟ್ ಅಲ್ಲಿ ಮಾಡ್ಕೊಂಡಿದ್ದಾರೆ. ನಾನು ಅವ್ರನ್ನ ಗಮನಿಸ್ಲಿಲ್ಲ, ಯಾಕೆಂದರೆ ನನಗೆ ಇವ್ರನ್ನ ನೋಡಿ ಶಾಕಲ್ಲ ನನಗೆ ಒಂದು 10 ಮಿನಿಟ್ಸ್ ನನಗೇನಾಗ್ತಾಯಿದೆ ನನಗೆ ಗೊತ್ತಾಗ್ತಿಲ್ಲ. ಬಟ್ ನಮಗೆ ಫಸ್ಟ್ ಟೈಮ್ ಸರ್ ನಾವು ಇದನ್ನು ನೋಡಿರೋದು. ನಾವು ಇನ್ನೆಲ್ಲ ಏಜ್ ಆಗಿರೋರು, ಹಾಸ್ಪಿಟ್ಲಲ್ಲಿ ಡೆತ್ ಆಗಿರೋ ಆ ಥರನೇ ಇದ್ದಿದ್ದು. ಬಟ್ ಈ ಥರ ನೋಡಿದ್ದಂದರೆ ನಂಗೆ ತುಂಬ ಬೇಜಾರಾಗುತ್ತೆ ಸರ್ ಆ ವಿಷಯ ಹೇಳೋಕ್ಕೆ.
ಮೇಡಮ್, ಒಂದು ವಿಚಾರ, ಯಾಕಂದರೆ ನೀವು ವೃದ್ಧಾಶ್ರಮ ನಡೆಸುವಂಥವ್ರು, ಎಲ್ಲರೂ ಕೂಡ ನಿಮಗೂ ಕೂಡ ಮಾನವೀಯತೆಯಿಂದ ಅವ್ರನ್ನೆಲ್ಲ ನೋಡ್ತೀರಿ. ಆದರೆ ಆಶ್ರಮಕ್ಕೆ ಅವರು ವೃದ್ಧ ಅವರ ತಂದೆ ತಾಯಿಗಳನ್ನು ತಂದು ಬಿಡುವಂಥ ಸಂದರ್ಭದಲ್ಲಿ ಅವ್ರಿಗೂ ತುಂಬ ನೊಂದಿರ್ತಾರೆ, ತಮ್ಮ ಮಕ್ಕಳು ತಂದು ಆಶ್ರಮಕ್ಕೆ ಬಿಡ್ತಾ ಇದ್ದಾರಲ್ಲ ಕೊನೆಗಾಲದಲ್ಲಿ ಅಂತೇಳಿ.
ಹೌದು ಹೌದು ಸರ್,
ತುಂಬ ಜನ ನೀವು ಸುಮಾರು ಒಂದು 12 ಮಂದಿ ಈ ಒಂದು ಆಶ್ರಮದಲ್ಲಿ ಇರ್ಬೋದು.
ಹೌದು ಹೌದು
ಕೆಲವರು ಪೇಡ್ ಕೊಡ್ಬೋದು, ಇಲ್ಲಾಂದರೆ ಇಲ್ಲ, ಕೆಲವರು ಉಚಿತವಾಗಿ ನೀವು ನೋಡ್ಕೊಳ್ತಾ ಇದ್ದೀರಿ.
ನೋಡ್ಕೊಳ್ತಾ ಇದ್ದೀವಿ ಸರ್.
ಆದರೆ ಈ ಬಗ್ಗೆ ಏನು ಹೇಳ್ತೀರಿ ಮೇಡಮ್? ಕೊನೆಗಾಲದಲ್ಲಿ ತಂದು ತಂದೆ ತಾಯಿಗೆ ಬಿಡ್ತೀರಲ್ಲ, ಅಂಥವ್ರು ನೋಡ್ಕೊಳ್ಬೇಕು, ಆ ಮಕ್ಕಳು ತಂದೆ ತಾಯಿ ನೋಡ್ಕೊಳ್ಬೇಕು, ಆ ವಿಚಾರದ ಬಗ್ಗೆ ಏನು ಹೇಳ್ತೀರಿ ಮೇಡಮ್?
ಯಾರಿಗೆ ಸರ್? ನನಗೆ ಅನ್ನಿಸ್ದಂಗೆ ನಾವು ಆಶ್ರಮ ಅಂತ ಮಾಡಿದ್ದೀವಿ ಅಂದರೆ ಎಲ್ಲರೂ ಬರಲಿ ಅಂತಲ್ಲ ಸರ್, ಯಾರಿಗೆ ಅವಶ್ಯಕತೆ ತೀರಾ ಆಗ್ತಾ ಇಲ್ಲ ಅನ್ನೋರು ಬರಬೇಕು ಸರ್. ಇವಾಗ ಈ ಥರ ಮಕ್ಳುಗಳು ಚೆನ್ನಾಗಿರೋರು ಎಲ್ಲ ತಂದೆ ತಾಯಿ ಓಡಾಡ್ಕೊಂಡಿರೋರು, ವಾಕ್ ಮಾಡ್ಕೊಂಡಿರೋರು, ಆರೋಗ್ಯವಾಗಿರೋರು ನಿಜವಾಗ್ಲೂ ಆಶ್ರಮಕ್ಕೆ ಬರೋಂಥ ಅವಶ್ಯಕತೆ ಇಲ್ಲ. ಯಾವುದೇ ಆಶ್ರಮ ಆಗಿರಲಿ, ನಮ್ಮದೇ ಅಂತಲ್ಲ. ನಾನು ಮಾಡಿರೋ ಉದ್ದೇಶ ಏನಂದರೆ, ನಮಗೆ ಒಂದು ಚಿಕ್ಕ ವಯಸ್ಸಲ್ಲಿ ಅಜ್ಜ ಅಜ್ಜಿದು ಪ್ರೀತಿ ಸಿಕ್ಕಿಲ್ಲ, ಇಲ್ಲಿ ಆದರೂ ಸಿಗಲಿ ಅಂತ ನಾನು ಮಾಡಿದ ಉದ್ದೇಶ. ಬಟ್ ನಾನು ಫ್ರೀನೂ ನೋಡ್ಕೊತಾ ಇದ್ದೀನಿ. ಯಾರೋ ಒಬ್ಬರು ಮಕ್ಕಳು ಮಾತ್ರ ದುಡ್ಡು ಬಂದು ಕೊಡ್ತಾ ಇರೋರು, ಇನ್ನೆಲ್ಲ ಮಕ್ಕಳು ಬಂದು ಇಲ್ಲಿ ದುಡ್ಡು ಕೊಡಲ್ಲ. ಸೊ ಅವರು ಯಾರಿಗೆ ನಾವು ಒಂದೇನು ಪ್ರೆಸರು ಹಾಕಿಲ್ಲ, ಇವತ್ತವರೆಗೂ ನೀವು ಯಾಕೆ ದುಡ್ಡು ಕೊಟ್ಟಿಲ್ಲ ಅಂತ ನಾನು ಯಾರಿಗೂ ಕೇಳೂ ಇಲ್ಲ ಸರ್. ನನ್ನ ವೈಯಕ್ತಿಕ ನಾನು ಏನು ಕಷ್ಟಪಟ್ಟು ದುಡಿತಾ ಇದ್ದೀನಿ ಅದರಲ್ಲೇ ನಾನು ಇವ್ರಿಗೆ ಕೊಡ್ತಾ ಇದ್ದೀನಿ, ನೋಡ್ಕೊತಾ ಇದ್ದೀನಿ. ಬಟ್ಟೆಯಿಂದ ಹಿಡಿದು ಊಟ ತಿಂಡಿ, ಆರೋಗ್ಯ, ಡಾಕ್ಟ್ರ್ ಖರ್ಚು ಎಲ್ಲ ನನಗೆ ಬರುತ್ತೆ ಸರ್, ಎಲ್ಲ ನಾನು ನೋಡ್ತೀನಿ.
ಏನು ಹೇಳ್ತೀರಿ ಮೇಡಮ್ ವೃದ್ಧ ಮಕ್ಕಳಿಗೆ ಏನು ಹೇಳ್ತೀರಿ?
ಬಟ್ ಮಕ್ಳಿಗೆ ನಾನು ಎಲ್ರಿಗೂ ಕೇಳ್ಕೊಳೋದಿಷ್ಟೇ ಸರ್, ಯಾರೂ ಅವ್ರಿಗೆ ಮನಸ್ಸು ನೋಯಿಸಿ ಆಶ್ರಮಕ್ಕೆ ಸೇರಿಸ್ಬೇಕು ಅಂತ ಏನು ಉದ್ದೇಶ ಇಲ್ಲ ಸರ್. ಅವ್ರು ಇಷ್ಟಪಟ್ಟು ನಾವು ಇರ್ತೀವಿ ಅಂದರೆ ಮಾತ್ರ ಕಳಿಸಿ, ಈ ಥರ ಪ್ರಾಬ್ಲಮ್ ಮಾಡಿ ಅವ್ರನ್ನ ಒತ್ತಾಯಪೂರ್ವಕವಾಗಿ ಯಾರೂ ಕಳಿಸ್ಬೇಡಿ, ನಾವು ಕೂಡ ಸೇರಿಸ್ಕೊಳಲ್ಲ ಸರ್. ಆ ಥರ ಒಂದು ಸಿಚುವೇಶನ್ ಬಂದರೆ ನಾನು ಈ ಆಶ್ರಮನೇ ನನಗೆ ಬೇಡ ಸರ್.
ಅದು ಇದರಿಂದ ನಿಮಗೂ ಕೂಡ ಸಮಸ್ಯೆ ಆಯ್ತು ಅಂತ ಬೇಜಾರಾಗ್ಬಿಟ್ಟಿದೆ.
ನನಗೆ ತುಂಬ ತುಂಬ ನೊಂದ್ಬಿಟ್ಟಿದ್ದೀನಿ ಸರ್, ತುಂಬ ನೊಂದ್ಬಿಟ್ಟಿದ್ದೀನಿ.
ಹಾಂ,
ಯಾಕೆಂದರೆ ನಾನು ಅವ್ರನ್ನ ಒಂದು ತಿಂಗಳೇ ಆಗಲಿ ಸರ್ ನಾನು ಆರೈಕೆ ಮಾಡಿದ್ದೀನಿ, ನಾನು ನೋಡ್ಕೊಂಡಿದ್ದೀನಿ. ನನಗೆ ಅವ್ರ ಬಗ್ಗೆ ಇದ್ದಿದ್ದ ಕಾಳಜಿ ತುಂಬ ಇತ್ತು ಸರ್. ಬಟ್ ನಾನು ಅವ್ರನ್ನ ಕಳ್ಕೊಂಡೆ ಅನ್ನೋದು ನೋವು ನನಗೆ ತುಂಬ ಕಾಡ್ತಾ ಇದೆ ಸರ್ ಅದು.
ಎಸ್ ಎಸ್ ಇದಿಷ್ಟು ಸೂಪರ್ವೈಸರ್ ಆಗಿರುವಂಥ ಶೋಭಾವರ ಮಾತು. ಅಂದರೆ ಅವರು ಕೂಡ ತುಂಬ ಕಣ್ಣೀರನ್ನು ಹಾಕ್ತಾ ಇದ್ದಾರೆ. ಒಂದು ತಿಂಗಳಿಂದ ಅವ್ರನ್ನ ಆರೈಕೆ ಮಾಡಿದ್ದಾರೆ, ಅವರು ಕೊನೆಯ ಕ್ಷಣದಲ್ಲಿ ನಮ್ಮ ಆಶ್ರಮದಲ್ಲಿ ಈ ರೀತಿ ಮಾಡಿಕೊಂಡ್ರು ಅಂತ ಹೇಳಿ. ಆದರೆ ಯಾರೇ ಮಕ್ಕಳಿದ್ದರೂ ಕೂಡ ಇದರಲ್ಲಿ ಈ ಪ್ರಕರಣದಲ್ಲಿ ನಿಜಕ್ಕೂ ಕೂಡ ಮಗ ಆ ಮಗವ ತಂದು ಅವರನ್ನು ವೃದ್ಧರನ್ನು ತಂದು ಇಲ್ಲಿ ಬಿಟ್ಟಂಥ ಸಂದರ್ಭದಲ್ಲಿ ಅವರು ಕೂಡ ಎಷ್ಟೋ ಬಾರಿ ಅವರು ಕರೆಯನ್ನು ಮಾಡಿದ್ರು, ಮಾತನಾಡದಿದ್ದಂತರ ಅಂದರೆ ಅವ್ರಿಗೂ ಕೂಡ ಅದು ಇದರಿಂದ ನೊಂದಿದ್ರು, ತುಂಬ ಬೇಜಾರಾಗಿದ್ರು. ಎಷ್ಟೇ ವೈಮನಸ್ಸು ಮನೆಗಳಲ್ಲಿ ಸಮಸ್ಯೆಗಳಾದರೂ ಕೂಡ ಆ ವೃದ್ಧ ದಂಪತಿಯನ್ನು ಆರೈಕೆ ಮಾಡಬೇಕಾದಂಥದ್ದು ಮಕ್ಕಳಾದಂಥ ಕರ್ತವ್ಯ. ಆದರೆ ಅವರ ಆಸ್ತಿ ಪಾಸ್ತಿಗೋಸ್ಕರ ನಾವು ಗಲಾಟೆ ಮಾಡ್ತೀವಿ, ಮಕ್ಕಳಾದವರು ಅದ್ರ ಬೇಕು ಪಡ್ಕೊಳ್ಬೇಕು ಅಂತೇಳಿ ಎಷ್ಟೇ ಹೋರಾಟಗಳನ್ನು ಮಾಡ್ತಾರೆ, ಕಾನೂನು ಹೋರಾಟಗಳಿಗೆ ಮುಂದಾಗ್ತಾರೆ. ಆದರೆ ಆ ವೃದ್ಧ ದಂಪತಿಗಳನ್ನು ಆರೈಕೆ ಮಾಡಿ ಕೊನೆ ಕಾಲದವರೆಗೂ ಕೂಡ ಅವರನ್ನು ಚೆನ್ನಾಗಿ ನೋಡ್ಕೊಳ್ಬೇಕು ಅನ್ನೋದು ಕೂಡ ಅಷ್ಟೇ ನಮ್ಮ ಒಂದು ಕರ್ತವ್ಯ ಆಗಿರುವಂಥದ್ದು. ಆದರೆ ಇದರಲ್ಲಿ ಮಗ ತಂದು ವೃದ್ಧಾಶ್ರಮಕ್ಕೆ ಬಿಟ್ಟು ಈಗ ಅವರು ಕೂಡ ಕೊನೆಗಾಲದಲ್ಲಿ ಅವರೇ ಈ ರೀತಿಯಾಗಿ ಆತ್ಮಹತ್ಯೆಗೆ ಶರಣಾಗಿರುವಂಥದ್ದಂದರೆ ಇನ್ನೆಷ್ಟು ನೊಂದಿರ್ಬೋದು ಈ ಒಂದು ಘಟನೆಗಳಿಂದ. ಅವರ ಆಶ್ರಮಕ್ಕೆ ಸೇರಿ ಸೇರಿ ಈ ರೀತಿಯಾಗಿ ತಂದು ಕೊನೆಗಾಲದಲ್ಲಿ ಮಗ ಈ ರೀತಿ ಮಾಡ್ತಿದ್ದಾನೆ ಅನ್ನೋ ರೀತಿಯಲ್ಲಿ ಅವರಿಗೆ ನೊಂದಿರ್ಬೋದು ಅನ್ನೋ ರೀತಿಯಲ್ಲಿ ಈ ರೀತಿ ಇನ್ಸಿಡೆಂಟ್ ಆಗಿದೆ. ನಿಜಕ್ಕೂ ಕೂಡ ಅವರು ಈ ರೀತಿಯಾಗಿ ಇಬ್ಬರು ಕೂಡ ಜೊತೆಯಾಗಿ ಜೀವನ ನಡೆಸೋಂಥ ದಂಪತಿ ಈಗ ಕೊನೆಗಾಲದಲ್ಲೂ ಕೂಡ ಜೊತೆಯಾಗಿ ಅವರು ಉಸಿರನ್ನು ಚೆಲ್ಲಿದ್ದಾರೆ. ನಿಜಕ್ಕೂ ಕೂಡ ಅದು ವಿಪರ್ಯಾಸ. ಕ್ಯಾಮರಾ ಪರ್ಸನ್ ಗುರುಶೇಖರ್ ಜೊತೆ ಗಂಗಾಧರ್ ಭಕ್ತ, News18 Bengaluru.